ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
raghavendra ಅವರೇ, ಈಗ ಸಮಸ್ಯೆಗಳನ್ನ ಹೆಂಗೆ ಪತ್ತೆ ಮಾಡೋದು ಅನ್ನೋದೇ ದೊಡ್ಡ ವಿಚಾರ.
ಹೌದು
ಇಂಥದ್ದೇ ಸಮಸ್ಯೆ ಅಂದಮೇಲೆ ಅದಕ್ಕೆ ಪರಿಹಾರ ಈಸಿ. ಅದಕ್ಕೇನು ಪರಿಹಾರ ಇರುತ್ತೆ ಅದು ಸಾಮಾನ್ಯವಾಗಿ ವೈದಿಕರಿಗೆ ಗೊತ್ತಿರುತ್ತೆ. ಇಂಥ ಸಮಸ್ಯೆಗೆ ಇಂಥದ್ದು ಪರಿಹಾರ, ಇಂಥದ್ದು ಒಂದು ಪೂಜೆನೋ ಹೋಮನೋ ಇನ್ನು ಏನೋ ಒಂದು, ಇಲ್ಲ ಇಂಥದ್ದೊಂದು ಏನೋ ಒಂದು ಕೆಲಸ.
ಹೌದು ಹೌದು,
ಸೊ ಪರಿಹಾರ ಮಾಡೋಕ್ಕೆ ಬೇಕು ಅಂದರೆ ಅದೇನು ಸಮಸ್ಯೆ ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕು.
ಕಂಡುಹಿಡಿಬೇಕು.
ಅದೇನು ತೊಂದರೆ ಅನ್ನೋದನ್ನ ತಿಳ್ಕೊಳ್ಳೋದೇ ದೊಡ್ಡ ವಿಚಾರ. ಇಲ್ಲಿ ಯಕ್ಷ ಒಂದು ಪ್ರಶ್ನೆ ಅನ್ನೋ ಥರ ಸಾಕಷ್ಟು ಕಡೆ ಅದು ಏನು ಅಂತ ಗೊತ್ತಾಗ್ದಿರೇ ಅದನ್ನು ಹುಡುಕ್ತಾನೆ ಇರ್ತಾರೆ, ಏನಿದು ಏನಿದು. ಸೊ ಹೋಗಿದ ಕಡೆ ಎಲ್ಲ ಒಂದೊಂದು ರೀತಿಯಲ್ಲಿ ಅದನ್ನು ಹೇಳ್ತಾ ಹೋಗ್ತಾ ಇದ್ದಾಗ ಅದು ಏನು ಅಂತ ಅಲ್ಲಿ ಸ್ವಂತ ಆ ಸಮಸ್ಯೆನಲ್ಲಿ ಇರೋನಿಗೇ ಅದು ಏನು ಅನ್ನೋದು ಗೊತ್ತಾಗಲ್ಲ. ಸೊ ನೀವು ಇದು ಈ ಥರದ್ದೇ ಸಮಸ್ಯೆ ಅಂತ ಹೆಂಗೆ ಪತ್ತೆ ಮಾಡ್ತೀರಾ? ಸೊ ಅದು ಆದಮೇಲೆ ಪರಿಹಾರ ಕೊಟ್ಕೊತೀರಾ? ಸೊ ಸಮಸ್ಯೆ ಕಂಡುಹಿಡಿಯೋದು ತುಂಬ ಟಫು, ನೀವು ಹೆಂಗೆ ಕಂಡುಹಿಡಿತೀರಾ ತಿಳಿಸಿ.
ಇವು ಕೆಲವು ವಿಚಾರಗಳಲ್ಲಿ ಏನು ಹೇಳ್ತೀವಿ ಅಂತಂದರೆ, ಅದೇ ಇದೇ ಮೇನು. ಈ ವಿಚಾರದಲ್ಲಿ ಒಬ್ಬರು ಪಂಡಿತರಾಗಲಿ ಒಂದು ವೈದಿಕ ಕೆಲಸ ಅಂತ ಏನು ಹೇಳ್ತೀವಲ್ಲ, ಇದರಲ್ಲಿ ಕಂಡಿಡ್ತೀವಲ್ಲ, ಇದೇ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಇದು ಕಂಡಿಡಿದ್ರೆ ಟ್ರೀಟ್ಮೆಂಟ್ ಆರಾಮಾಗಿ ಈಜಿನಾಗಿ ಕೊಡ್ಬೋದು.
ಹ್ಞೂ
ಇವು ಒಂದೊಂದು ಸರಿ ನಮಗೂ ಟೈಮ್ ತಗೊಂಬಿಡ್ತದೆ ಒಂದೊಂದು.
ಹ್ಞೂ
ಈಗ ಇದೇ ಬೆಂಗಳೂರಲ್ಲಿ ಒಂದು ಕೇಸ್ ನೋಡಿದ್ವಿ.
ಹ್ಞೂ
ಅದು ಹೆಂಗೆ ಅಂತಂದರೆ ಅವ್ರಿಗೆ ತುಂಬ ಸಮಸ್ಯೆಗಳು.
ಹ್ಞೂ
ಈಗ ಎಲ್ಲ ಸುಮಾರು ದೇವಸ್ಥಾನಗಳು, ಸುಮಾರು ಪಂಡಿತರುಗಳು ಹೋಗಿ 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 ಬಂದಿದ್ದಾರೆ, ಎಲ್ಲಿ ಇವ್ರಿಗೆ ಪರಿಹಾರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಲಾಸ್ಟ್ಗೆ ಏನು ಮಾಡಬೇಕು, ನಮ್ಮದು ಎಲ್ಲ ನೋಡ್ಕೊಂಡು. ಆದರೆ ಇವರು ಸರ್ವೇ ಸಾಮಾನ್ಯವಾಗಿ ಹೆಂಗೆ ಅಂತಂದರೆ, ಈ ಟಪ್ಪೇನಿರ್ತದಲ್ಲ ಅದನ್ನವರು ಈ ಮಾಮೂಲಿ ದೇವಸ್ಥಾನಗಳು ಅವೆಲ್ಲ ಆಗಲ್ಲ ಅಲ್ಲಿ.
ಹ್ಞೂ ಹ್ಞೂ
ಅವರು ಮಾಮೂಲಿ ಮಾಂತ್ರಿಕರು ಇಲ್ಲ ಪಂಡಿತರು ಇವ್ರಲ್ಲೇ ನೋಡ್ಬೇಕಲ್ಲಿ.
ಹ್ಞೂ
ಲಾಸ್ಟ್ಗೆ ಇವರು ಎಲ್ಲ ಹೋಗಿ ಸುಮಾರು ಕಡೆ ಸುಮಾರು ಲಕ್ಷಗಳು ಕಳ್ಕೊಂಡು ಆಗಿಲ್ಲ ಅದು.
ಹ್ಞೂ
ಲಾಸ್ಟ್ಗೆ ನಮ್ಮ ಹತ್ರಕ್ಕೆ ಬಂದರು.
ಹ್ಞೂ
ನಾವು ರಿಸಲ್ಟ್ ಕೊಡಬೇಕಲ್ಲ ಈಗ.
ಹೌದು.
ಆಮೇಲೆ ಏನು ಮಾಡೋದು ಇದ್ರದ್ದು ಅಂತೇಳಿ ಆಮೇಲೆ ಅವರು ಹಿಡಿದು ಬಿಟ್ರು ಬಂದು, ಇಲ್ಲ ಗುರುಗಳೇ, ನೀವು ಏನು ಮಾಡ್ತೀರೋ ಬಿಡ್ತೀರೋ ನಿಮ್ಮ ಕೈಯಲ್ಲಿ ಆತೈತೆ, ನಾವು ನಿಮ್ಮ ತುಂಬ ಸುಮಾರು ನಾವು ನೋಡಿದ್ದೀವಿ ಎಪಿಸೋಡ್ಗಳೆಲ್ಲ ನೋಡಿ, ನಮಗೆ ನಿಮ್ಮ ಕೈಯಲ್ಲಿ ಹಾಗೇ ಆತೈತೆ, ನೈಟಲ್ಲಾದರೂ ನಾವು ನಿಮ್ಮದೇ ನೋಡೋದು ಎಪಿಸೋಡು, ನಮ್ಗೆ ದಯವಿಟ್ಟು ಒಂದು ಸಮಸ್ಯೆ ಕ್ಲಿಯರ್ ಮಾಡಿಕೊಡೇಬೇಕು ಅಂತಂದರು.
ಹ್ಞೂ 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 ಹ್ಞೂ
ಆಮೇಲೆ ಇದು ಹೆಂಗೆ ಆಗ್ಬಿಟ್ಟದೆ ಅಂತಂದರೆ, ಅವರು ಮನೆ ಒಳಗಡೆ ಇದು ಹೆಂಗೆ ಕಂಡುಹಿಡಿಯೋದು, ಏನಿದು ತುಂಬ ಟಫ್ ಆಗೈತಲ್ಲ ಅಂದ್ಬಿಟ್ಟು, ಆಯ್ತಣ್ಣ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, 2 ಸರಿ ಇಲ್ಲಿಗೆ ಕರೆಸ್ಕೊಂಡ್ವಿ.
ಹ್ಞೂ
ಅವ್ರಿಗೇನೇನು ಮಾಡಬೇಕು ಇಲ್ಲೆಲ್ಲ ತಡೆಗಿಡೆ ಎಲ್ಲ ಹೊಡೆದು ಶುದ್ಧಿ ಮಾಡಿ ಮತ್ತು ದೈವ ಪವರೆಲ್ಲ ಕೊಟ್ಟು ಇದಾಯಿತು.
ಹ್ಞೂ
ಲಾಸ್ಟ್ಗೆ ಏನು ಮಾಡೋದು ಇದು ಅಂದ್ಬಿಟ್ಟು, ಇವಾಗ ಹೆಂಗೈತೆ ಅಣ್ಣ ಅಂತಂದು, ಇಲ್ಲ ಸ್ವಲ್ಪ ಪರವಾಗಿಲ್ಲ. ಅವ್ರಿಗೆ ಹೆಂಗೆ ಅಂತಂದ್ರೆ ನಿದ್ದೆ ಬರ್ತಾ ಇರಲ್ಲ, ಏನು ಕೆಲ್ಸಗಳಾಗ್ತಾಯಿರಲ್ಲ, ಮಕ್ಕಳೆಲ್ಲ ಚೆನ್ನಾಗಿ ಓದಿದ್ದಾರೆ, ಕೆಲ್ಸಗಳು ಸಿಗ್ತಾಯಿಲ್ಲ, ಕೆಲ್ಸಗಳಾಗ್ತಾಯಿಲ್ಲ, ಚೆನ್ನಾಗಿರೋರು ಇವರು.
ಹ್ಞೂ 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 ಹ್ಞೂ
ಆಮೇಲೆ ಅಲ್ಲಿ ಏನಾಗಿತ್ತು, ಇನ್ನೊಂದು ಮನೆ ಇತ್ತಲ್ಲ, ಅಲ್ಲಿನೂ ಇವ್ರಿಗೆ ಎಲ್ಲ ತುಂಬ ತೊಂದರೆಗಳು ಮಾಡಿ ಇದು ಮಾಡಿ, ಮತ್ತು ಅಲ್ಲಿನೂ ಬಿಡುಗಡೆ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದಾರೆ.
ಹ್ಞೂ
ಅಲ್ಲಿ ಬಾಡಿಗೆಗಳಿಗೆ ಮನೆಗಳು ಅಂದರೆ ಬಾಡಿಗೆ ಇವಾಗ ಏನು ಮನೆ ಕಟ್ಸಿರ್ತಾರಲ್ಲ, ಜನನೇ ಬರಲ್ಲ. ಜನ ಬಂದ್ರೂ ಈ ಮನೆ ಬೇಡ ಬೇಡ ಅಂತ ಹೊಡಿತಾರೆ.
ಹ್ಞೂ
ಬೇಡಪ್ಪ ಈ ಮನೆ ಯಾಕೋ ನಮ್ಗೆ ಇಷ್ಟ ಆಗ್ತಾಯಿಲ್ಲ, ಚೆನ್ನಾಗೈತೆ ಆದರೂ ಬೇಡ. ಆಮೇಲೆ ಇವ್ರಿಗೆ ಇಲ್ಲಿ ವಾಸ ಮಾಡೋಂಥ ಜಾಗದಲ್ಲಿ ಅವ್ರಿಗೆ ತುಂಬ ಕಷ್ಟಗಳು, ಗಂಡ ಹೆಂಡ್ತಿ ಸುಮ್ಮನೆ ಒಳ್ಳೆಯ ವ್ಯಕ್ತಿಗಳೇನೆ ಅವರು, ಜಗಳ ಮಾಡೋಂಥವ್ರಲ್ಲ. ಆದ್ರೂ ಇವ್ರಿಗೆ ಸಮಸ್ಯೆಗಳು, ಒಂಥರ ಮನಸ್ತಾಪಗಳು, ಮತ್ತು ಹಂಗೆ ಕೂಲ್ ಮಾಡ್ಕೊತಾರೆ.
ಹ್ಞೂ
ಆದ್ರೂ ಒಂದು ದೈವ ಇದ್ರ ಮೇಲೇ, ಆದರೂ ಇವ್ರಿಗೆ ಆಗ್ತಾಯಿಲ್ಲ ಅದು.
ಹ್ಞೂ ಹ್ಞೂ
ಲಾಸ್ಟಿಗೆ ನೋಡೋಣ ಅಂದ್ಬಿಟ್ಟು ಒಂದು ಡೇಟ್ ಕೊಟ್ವಿ.
ಹ್ಞೂ
ಈಗೇನು ಮಾಡೋದು, ಯಾವ ರೀತಿ ಕಂಡುಹಿಡಿಯೋದು, ಏನು ಎಲ್ಲ ಥರನೂ ಇದ್ರದ್ದು ಸಮಸ್ಯೆ ಇದು ಅಂದ್ಬಿಟ್ಟು ಇದು ಹೆಂಗಾಗ್ತದೆ ಅಂತಂದರೆ, ನಾವು ಹೇಳಿದ್ವಲ್ಲ ಇವಾಗ ನೀನು ಒಂಥರ ಕಂಡುಹಿಡಿತೀಯ ಅಂದರೆ, ನೀನು ಚಾಪೆ ಕೆಳಗೆ ನುಗ್ತೀನಿ ಅಂದರೆ ಅವ್ನು ರಂಗೋಲಿ ಕೆಳಗೆ ನುಗ್ತಾರೆ.
ಹ್ಞೂ ಅಷ್ಟು ಇರ್ತಾರೆ.
ಅವ್ನು ರಂಗೋಲಿ ಕೆಳಗೆ ನುಗ್ತೀನಿ ಅಂದರೆ ಅವನು ಪಾತಾಳ ಕೆಳಗೆ ನುಗ್ತಾನೆ. ಈಗ ಪಾತಾಳ ಕೆಳಗೆ ಅವ್ನು ನುಗ್ಗದ್ನಂದ್ರೆ ನಾವು ಇನ್ನೊಂದು ಕಂಡುಹಿಡಿಬೇಕಲ್ಲ ಈಗ
ಸೊ ಒಂದಕ್ಕಿಂತ ಇನ್ನೊಂದು ಇರಬೇಕು.
ಸಿಸ್ಟಮೆಟಿಕ್ಕು.
ಹಾಂ.
ಇದು ಏನಿದು ಹಿಂಗೆ ಮಾಡಿದಾರ ಹೆಂಗೆ ಅಂದ್ಬಿಟ್ಟು ಅದನ್ನು ಏನೇ ಮಾಡಿದ್ರು ದೈವ ಅನ್ನೋದು ಒಳಗಡೆನೇ ಹೋಗ್ತಾ ಇಲ್ಲ ಇವ್ರಿಗೆ, ಇಷ್ಟೆಲ್ಲ ರಿಸ್ಕ್ ತಗೊಂಡು.
ಹ್ಞೂ ಹ್ಞೂ
ಆಮೇಲೆ ಇದ್ಯಾಕೋ ಇದು ಇದಾಗಲ್ಲ.
ಹ್ಞೂ
ನಮ್ಮ ಮನಸ್ಸಲ್ಲಿ ತಾಯಿ ಏನು ಹೇಳ್ತೈತೆ, ಈಗ ಏನು ಹೇಳ್ತೀವಿ ಅಂತಂದರೆ, ತಾಯಿಯು ನಮಗೂ ಒಂಥರ ಮನಸ್ಸಿನ ಸಮಾಗಮ ಅಂತ ಹೇಳ್ತೀವಲ್ಲ, ಸಮಾಗಮ ಗೊತ್ತಾಗಬೇಕು ತಾಯಿ.
ಹ್ಞೂ
ಯಾಕಂದರೆ ಒಂದು ತಾಯಿ ಅಂತಂದ್ರೆ ನಮಗೆ ಅದು ಕೊಟ್ಬಿಡ್ತದೆ, ಏನು ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನ್ ಕೊಡ್ತೈತೆ.
ಹೌದು. ಹ್ಞೂ
ನಾನು ಹೇಳ್ದೆ, ಅಣ್ಣ ನನಗೆ ಸ್ವಲ್ಪ ಟೈಮ್ ಕೊಡಿರಿ, ಬರ್ತೀನಿ ಒಂದಿನ ಮನೆಗೆ, ನೋಡೋಣ ಅದು ತಾಯಿ ಅನುಗ್ರಹ ಏನಾಯಿತು ಅಂದ್ಬಿಟ್ಟು. ಆಮೇಲೆ ನಮ್ಗೆ ಹೆಂಗೆ ಅಂತಂದರೆ, ಇವಾಗ ನಮ್ಗೆ ತಾಯಿ ಏನಾನ ಹೇಳಿದ್ರೇ ಅದ್ರ ನಮ್ಗೆ ಗೊತ್ತಾಗೋದು. ತಾಯಿ ಏನಿಲ್ಲ ಅಂತಂದರೆ ನಾವು ಬ್ಲರ್ರೇ, ಏನೂ ಗೊತ್ತಾಗಲ್ಲ.
ಹ್ಞೂ
ಯಾಕಂದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ.
ಬ್ಲ್ಯಾಂಕ್ ಅಷ್ಟೇ. ಹೌದು.
ಯಾಕಂದ್ರೆ ನೀನು ಓದಿರೋದೇ ಬೇರೆ, ಬುಕ್ಕಲ್ಲಿ ಓದಿರೋದೇನು ಹೇಳ್ತಾರಲ್ಲ, ಬುದ್ಧ ಅದೇನೋ ಪುಸ್ತಕದ ಬದನೆಕಾಯಿ ಸಾಂಬಾರ್ಗಾಗಲ್ಲ, ತೋಟದ ಬದನೆಕಾಯಿನೇ ಬೇಕು ಸಾಂಬಾರಿಗೆ, ಅದು ಹಾಕಿದ್ರೇ ಸಾಂಬಾರು ಆಗೋದು.
ಹ್ಞೂ ಹ್ಞೂ ಹೌದು.
ಈಗ ಲಾಸ್ಟಿಗೆ ಎಲ್ಲ ಓದ್ವಿ, ನೋಡಿದ್ವಿ, ಇದೆಲ್ಲ ಆಯಿತು.
ಹ್ಞೂ
ಆಮೇಲೆ ಕೂತ್ಕೊಂಡು ಧ್ಯಾನ ಮಾಡಿ ಮಂತ್ರಗಳೆಲ್ಲ ಹಾಕ್ಬೇಕಾದಾಗ ತಾಯಿ ಒಂದು ಇದು ಕೊಡ್ತು. ನಮ್ಮ ಲೈಫಲ್ಲಿ ನಾನು ಹೊಸ ಅನುಭವ ಅದು.
ಹ್ಞೂ
ಇದು ಇದು ನಿನ್ನ ಏನೋ ಇದು ಮಾಡ್ಕೊಂಬೇಡ ಅಂದ್ಬಿಟ್ಟು ಅವ್ರ ಮನೆ ದೇವ್ರನ್ನ ಅವ್ರಿಗೆ ಸ್ವಲ್ಪ ಅದು ಅಟ್ರಾಕ್ಷನ್ ಇತ್ತಂತೆ, ಅವ್ರಿಗೆ ಕನಸಲ್ಲಿ ಬರೋದು, ಅವ್ರಿಗೆಲ್ಲ ಸ್ವಲ್ಪ ಎಲ್ಲಮ್ಮ ತಾಯಿ ಅವ್ರಿಗೆ ಆಹ್ವಾನ ಆಗೋದಂತೆ ಸ್ವಲ್ಪ ಸ್ವಲ್ಪ.
ಹ್ಞೂ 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 ಹ್ಞೂ
ಆವಾಗ ಏನು ಮಾಡಿದ್ವು, ಸರಿ ಅಂದ್ಬಿಟ್ಟು ನಾವು ಆಲ್ರೆಡಿ ಹೇಳಿದ್ವಿ, ಅಂದರೆ 3 ನದಿ ನೀರು ತರಿಸ್ರಿ ಅಂತೇಳಿ.
ಹ್ಞೂ ಹ್ಞೂ
ಇವರು ನಮ್ಮ ಕರ್ನಾಟಕದಲ್ಲಿ ಅರಸೀಕೆರೆ ಎಲ್ಲ ಹೋತೈತಲ್ಲ, ಅಲ್ಲೇನೋ 3 ನದಿ ನೀರು ಬೆಳಗ್ಗೆನೇ ಹೋಗಿ ನಾನು ಹೇಳಿದ್ದೆ, ಅಂದರೆ ಅಣ್ಣ ನೀವು ಮಾತಾಡಬಾರ್ದು, ಯಾಕಂದರೆ ಮೌನವಾಗೇ ತರಬೇಕು.
ಹ್ಞೂ
ಕೆಲವು ವಿಚಾರಗಳಲ್ಲಿ ಏನಾಗ್ತದೆ ಅಂತಂದರೆ ಮೌನ ಅನ್ನೋದು ತುಂಬ ಒಂದು ಅಷ್ಟು ಒಂದು ಇದು ಕೊಡ್ತದೆ.
ಹ್ಞೂ
ನಾವು ಮಾತಾಡಿದ್ರೆ ಏನಾದ್ರು ಮುತ್ತು ಹೊಡೆದ್ರೆ ಹೋಯ್ತು, ಮಾತಾಡಿದ್ರೆ ಹೋಯ್ತು ಅಂತೀವಲ್ಲ, ಆ ಥರ ನೀವು ನಾನು ಹೇಳಿದ್ದು ಹಿಂಗಿಂಗೆ ತರಬೇಕು, ಇದೇ ಥರನೇ ತರ್ರಿ, ಅದ್ರದ್ದೇನೋ ಒಂದು ಮಾಡೋಣ ಅಂತೇಳಿ.
ಹೌದು.
ಆಮೇಲೆ ಅವರೆಲ್ಲ ನೀರು ತಂದಿದ್ದರು, 3 ನದಿ ನೀರು ತಂದು ಎಲ್ಲ ಮನೆ ಒಳಗಡೆ ನೀಟಾಗೆಲ್ಲ ಮಡಗಿದ್ರು ದೇವ್ರ ಮನೆಯಲ್ಲಿ.
ಹ್ಞೂ ಹ್ಞೂ
ಆವಾಗ ನಾವೇನು ಮಾಡಿದ್ವಿ ಅಂತಂದರೆ, ಇದೆಲ್ಲ ಆಗದಿದ್ದ ಕೆಲಸ, ಇದೇನೋ ನಮಗೆ ಯಾಕೋ ಇದು ದಾರಿ ತಪ್ಪಿಸ್ತೈತೆ ಅಂಥೇಳಿ ಗೊತ್ತಾಗ್ಬಿಡ್ತು ಮನಸ್ಸಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಇದು ಕಳಶದೆಲ್ಲ ಆಹ್ವಾನ ಮಾಡಿಸಿ ಗಂಗಾದೇವಿನೇ ಆಹ್ವಾನ ಮಾಡಿದ್ವಿ ಆ ಕಳಶದಕ್ಕೆ.
ಹ್ಞೂ ಹ್ಞೂ
ಗಂಗಾದೇವಿನ ಆಹ್ವಾನ ಮಾಡಿ ಆಮೇಲೆ ಎಲ್ಲಮ್ಮನ್ನ ಅವ್ರ ಮನೆ ದೇವ್ರನ್ನ ಆಹ್ವಾನ ಮಾಡಿಸಿ ಆ ಕಳಶನೆತ್ತಿ ಅವ್ರ ತಲೆ ಮೇಲೆ ಒರೆಸ್ತೀವಿ.
ಹ್ಞೂ
ಆವಾಗ
ಹ್ಞೂ
ಒರೆಸಿ ಪ್ಲ್ಯಾನ್ ಮಾಡಿದಾಗ ಏನು ಮಾಡಿಬಿಟ್ಟಿದ್ದಾರೆ ಇವರು, ಬೇರೆ ಯಾರೂ ಅಲ್ಲ, ಅವ್ರ ರಿಲೇಷನ್ನೇ.
ಓಕೆ. ಹ್ಞೂ
ಈ ಅಂದ್ರೆ ಆಚೆ ಕಡೆ ನಾವೇನು ಹೇಳ್ತೀವಿ, ಮುಂದೆ ಬಿಟ್ಟಿರ್ತೀವಲ್ಲ ಪೋಟಿ ಕೈಯಲ್ಲಿ ಏನು ಮಾಡಿದ್ದಾರೆ, ಅದು ಕೆಳಗಡೆ ಟೈಲ್ಸ್ ಹಾಕ್ಬೇಕಲ್ಲ ಫೋಟಿಗೆ, ಆವಾಗ ಹಾಕೋಕ್ಕಿಂತ ಮುಂಚೆಗೆ ಏನು ಮಾಡಿದ್ದಾರೆ ಇವರು, ಈ ಮರಳು ಒರೆಸ್ತೀವಲ್ಲ, ಮರಳಿಗೇನೆ ಏನು ಮಾಡಿದ್ದಾರೆ, ಎಲ್ಲ ಮಂತ್ರಶಿ ಮಶಾನ ಬೂದಿಗಳು ಅವು ಇವು ಎಲ್ಲ ತಂದ್ಬಿಟ್ಟು ಇನ್ನು ಪೋಟಿಗೆ ಹಾಕೋಕ್ಕಿಂತ ಮುಂಚೆಗೇ ಬ್ರಹ್ಮರಾಕ್ಷಸನ ಆಹ್ವಾನ ಮಾಡಿಸ್ಬಿಟ್ಟಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ ಅಲ್ಲಿ. ಓಕೆ.
ಎಲ್ಲಿ ಈಚೆ ಕಡೆನೇ, ಒಳಗಡೆ ಏನೂ ಇಲ್ಲ, ಒಳಗಡೆಗೆ ಏನೂ ಮಾಡಿಲ್ಲ, ಫುಲ್ ಆ ಪೋಟಿಕದಲ್ಲೇ ಫುಲ್ಲು ಲಾಕು.
ಹ್ಞೂ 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 ಈಚೆ. ಹ್ಞೂ
ಆಮೇಲೆ ಆ ತಾಯಿಗೆ ಆಹ್ವಾನ ಮಾಡಿಸಿ ಇದಾದಮೇಲೆ ಎಲ್ಲ ಒಳಗಡೆ ಆಚೆಗಡೆ ಬಂದು ಎಲ್ಲೆಲ್ಲಿ ಏನೇನು ತೊಂದರೆ ಮಾಡಿದರು ಏನು ಅಂತೇಳಿ ಅವ್ರ ಮುಖಾಂತರವಾಗೇ ಅದನ್ನೆಲ್ಲ ಕ್ಲಿಯರ್ ಮಾಡಿಸಿ ನೀಟಾಗಿ ಸ್ವಚ್ಛ ಮಾಡಿ ಆಮೇಲೆ ಆ ತಾಯಿ ಅದಾದ ಮೇಲೆ ಮನೆ ದೇವ್ರನ್ನೆಲ್ಲ ಒಳಗಡೆ ತಗೊಂಡೋಗಿ ಕ್ಲಿಯರ್ ಮಾಡಿದ್ದು.
ಹ್ಞೂ.
ತುಂಬ ಕಷ್ಟ ಅವೆಲ್ಲ ನಾವು.
ಸೊ ಇಲ್ಲಾಂದರೆ ಮನೆದೇವ್ರು ಒಳಗಡೆ ಎಂಟ್ರಿ ಇಲ್ಲ, ಅಲ್ಲೇ ಕಟ್ಟು.
ಅಲ್ಲ, ಇದು ಫುಲ್ ಪೋಟಿಕದಾಗೆ ಮಾಡ್ಸೋಕೆ ಅವರಲ್ಲ. ಅಂದರೆ ಇವತ್ತು ನೋಡಿರಿ ಎಷ್ಟು ಪ್ಲ್ಯಾನ್ ಮಾಡಿದ್ದಾರೆ ಅಂತಂದರೆ ಇಲ್ಲಿ ನಾವು ತುಂಬ ಇಲ್ಲಿ ಯೋಚನೆ ಮಾಡಬೇಕು.
ಹ್ಞೂ ಹ್ಞೂ
ಯಾಕಂತಂದರೆ ನೀವು ಹೊರಗಡೆ ಹೋಗ್ಬೇಕಾದ್ರೆ ಪೋಟಿಕ್ಕೆ ಬಂದು ಹೋಗಬೇಕು, ಅಲ್ಲೇ ಲಾಕು, ಮತ್ತು ಅವನ ಕೆಲಸ ಆಗಬಾರ್ದು.
ಹ್ಞೂ ಹ್ಞೂ
ಮತ್ತು ನೀವು ದೈವ ಬರಬೇಕಂತಂದರೆ ಅಲ್ಲಿಗೆ ಬರಬೇಕು, ಅಲ್ಲೇ ಲಾಕು.
ಅಲ್ಲಿಂದ ಹೌದು. ಹ್ಞೂ
ಇವ್ರಿಗೆ ಈ ಕಡೆ ಸಾಯಂಗೂ ಇಲ್ಲ, ಬದುಕಂಗೂ ಇಲ್ಲ. ಈ ಕಡೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು.
ಹ್ಞೂ.
ಇವ್ರಿಗೆ ಕೆಲಸ ಅಂದರೆ ಇವ್ರು ಜೀವಂತವಾಗಿರಬೇಕು, ಆದರೂ ಸತ್ಯಣ ಥರ ಇರಬೇಕು.
ಸೊ ಆ ಥರ. ಹ್ಞೂ
ಇವ್ರಿಗೇನು ಕೆಲಸ ಆಗಬಾರ್ದು ಅಂದರೆ ಅದರೇ ಜಿಗುಪ್ಸೆಯಲ್ಲಿ ಇವರು ಹಾಗೆ ಏನೇ ಇದಾಗಬೇಕು ಅಂತೇಳಿ ಅವ್ರ ರಿಲೇಷನ್ನೇ ಪ್ಲ್ಯಾನ್ ಮಾಡಿ ಆ ರೀತಿ ಮಾಡಿದರು. ಅಂದರೆ ಇದು ಹೆಂಗೆ ಆಗ್ತದೆ ಅಂತಂದರೆ ಒಂದು ರಾಕ್ಷಸಿ ಬಂದು 10 ಆತ್ಮಗಳಿಗೆ ಸಮಾನ ಅಂತ ಹೇಳ್ತೀವಿ.
ಹ್ಞೂ. ಸ್ಟ್ರಾಂಗ್ ಇರುತ್ತೆ.
ಸ್ಟ್ರಾಂಗ್ ಅದು. ಅದು ಹೆಂಗೆ ಅಂತಂದರೆ ಒಂದು 10 ಆತ್ಮಗಳನ್ನ ಎಳ್ಕೊಂಡಿರ್ತದೆ, ಮತ್ತು 10ಕ್ಕೆ 10 ಎಳ್ಕೊಂತದೆ, ಈ ಥರ ಅದಾತ ಇರ್ತದೆ.
ಹ್ಞೂ ಹ್ಞೂ. ಅಂದರೆ ದೈತ್ಯ ಆತ ಹೋಗುತ್ತೆ.
ಇದು ಹೆಂಗೆ ಅಂತಂದರೆ 100 ಆತ್ಮಗಳಿಗೆ ಬಂದು ಒಂದು ಬೇತಾಳನ ಸಮಾನ ಅಂತ ಹೇಳ್ತೀವಿ. ಬೇತಾಳನ ಬಂದರೆ ಇವು ಬಿಟ್ಟು ಜಾಗ ಬಿಟ್ಟು ಹೋಗ್ಬೇಕು.
ಹ್ಞೂ.
ಯಾಕಂದರೆ ಬ್ರಹ್ಮರಾಕ್ಷಸಿ ಅಂತೀವಿ. ಬೇತಾಳನ ಬಂದರೆ ಈ ರಾಕ್ಷಸಿ ಇಲ್ಲ ಯಾವುದಿಲ್ಲ, ಅದು ಅದ್ರಪ್ಪನಲ್ಲ, ಅದನ್ನು ಅದು ಹಿಂದಿಂದಕ್ಕೆ ಹೋಗೋದು ಅದು.
<laughs> ಸೊ ಹಂಗೆ ಹೋಗುತ್ತೆ. ಹೌದು.
ಅಂದರೆ ಎಲ್ಲ ಫುಲ್ ಅದು ಹೆಂಗೆ ಅಂತಂದರೆ ಅದು ನಿರ್ವಿಕಾರ.
ಹಾಂ. ಹ್ಞೂ
ಅದು ಒಂದು ಕೈಯಲ್ಲಿ ಬೆಂಕಿ ಇಟ್ಕೊಂಡಿರ್ತದೆ, ಹಿಂದಿಂದಕ್ಕೆ ಓಡ್ತದದು.
ಹ್ಞೂ.
ಆ ಮುಂದೆ ಮುಂದೆ ಹಿಂದಿಂದೆ ಓಡೋದು ಅದು ಬೇತಾಳ.
ಹೌದಾ? ಹ್ಞೂ ಹ್ಞೂ
ಅದು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅದು. ಆ ಬೇತಾಳನ ಬಂದರೆ ಇದು ಬಿಟ್ಟು ಹೋಗ್ಬೇಕೀಗ ಆ ಥರ. ಆವಾಗ ಬೇತಾಳನ ಕರೆಸಿ ಆ ಬೇತಾಳನ ಮಂತ್ರಗಳೆಲ್ಲ ಹಾಕಿ ಕ್ಲಿಯರ್ ಮಾಡಿ ಆವಾಗ ಇದನ್ನು ಬಿಟ್ಟೋಗಿ ಕ್ಲಿಯರ್ ಮಾಡಿಸಿ ಆವಾಗ ಚಿಕ್ಕ ಬಂದೆಲ್ಲ ಕ್ಲಿಯರ್ ಮಾಡ್ಕೊಂಡು ದೈವ ಅನುಗ್ರಹ ಕೊಟ್ಟಿದ್ದು.
ಹ್ಞೂ
ಈಗ ತುಂಬ ಚೆನ್ನಾಗವ್ರೆ, ಏನು ತೊಂದರೆ ಇಲ್ಲ. ಈಗೆಲ್ಲ ಫೋನ್ಗಳು ಆವಾಗವಾಗ ಮಾಡ್ತಾಯಿರ್ತಾರೆ, ಎಲ್ಲ ಅನುಕೂಲ ಆಯಿತು ಗುರೂಜಿ.
ಹ್ಞೂ ಹ್ಞೂ
ಇವತ್ತು ನಾವು ಫ್ಯಾಮಿಲಿನೇ ಹೋಗಿ ಸುಮಾರು ತಿರುಪತಿಗೆ ಹೋಗಿ ಸುಮಾರು 10 ವರ್ಷ ಆಗಿತ್ತು, ಎಲ್ಲ ಹೋಗಿ ಬಂದಿದ್ವಿ ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ನಾವು ತಿರುಪತಿಗೆ ಹೋಗಿ ಬರ್ತಾಯಿದ್ದೀವಿ ನೋಡಿ, ಅವ್ರು ತಿರುಪತಿ ದರ್ಶನ ಮುಗಿಸ್ಕೊಂಡಾದಮೇಲೆ ನೀವು ಫೋನ್ ಮಾಡಿದ್ದೀವಿ, ನಮ್ಗೆ ಇದಕ್ಕಿಂತ ಭಾಗ್ಯ ಬೇಕು ಅಂತ ಹೇಳ್ತಾರೆ ಅವರು.
ಹ್ಞೂ.
ಸೊ ಅಂದರೆ ಒಳ್ಳೇದಾಗೈತೆ ಕುಟುಂಬ.
ಒಳ್ಳೇದಾಗೈತೆ. ಯಾಕಂದರೆ ಮನೆ ಒಳಗಡೆ ಒಂದು ತೊಂದರೆ ಇದ್ದಾಗ ಏನಾಗ್ತದೆ, ಈ ಥರ ಒಂದು ದೈವ ಶಕ್ತಿಗಳು ಮತ್ತು ಪುಣ್ಯಕ್ಷೇತ್ರಗಳಿಗೆ ಹೋಗೋಕೆ ಅದು ಅವಕಾಶನೇ ಕೊಡಲ್ಲ, ಅದು
ಡ್ಯಾಮೇಜ್ ಮಾಡೋದು,
ಡ್ಯಾಮೇಜ್ ಮಾಡ್ತದೆ. ಮತ್ತು ಇವ್ರಿಗೆ ಗೊತ್ತಲ್ಲ, ಡ್ಯಾಮೇಜ್ ಆಯ್ತಂದರೆ ಅದು ನಾವೇನು ಹೇಳಂಗೆ ಇಲ್ಲಲ್ಲ. ಆಲ್ಮೋಸ್ಟ್ ನಮ್ಮ ಪ್ರತಿಯೊಂದು ವೀಡಿಯೋದಾಗ್ಲಾಗೂ ಹೇಳ್ತಾನೇ ಇರ್ತೀವಿ, ಏನೇನು ತೊಂದರೆಗಳಾಗಿರ್ತದೆ, ಆಕ್ಸಿಡೆಂಟ್ಗಳಾಗೋದು, ತೊಂದರೆಗಳಾಗೋದು, ಕಷ್ಟಗಳು ಬರೋದು, ನಷ್ಟಗಳು, ಹೊಸ ಗಾಡಿನೇ ಆಕ್ಸಿಡೆಂಟ್ಗಳು ಈ ರೀತಿ ಮಾಡ್ತದದು.
ಸೊ ವೀಕ್ಷಕರೇ, ಯಾಕಂದರೆ ಸಮಸ್ಯೆಗಳು ಏನು ಅಂತ ಕಂಡುಹಿಡ್ಕೊಳ್ಳೋದೇ ದೊಡ್ಡ ವಿಚಾರ. ಕಂಡುಹಿಡ್ಕೊಂಡ್ಮೇಲೆ ಪರಿಹಾರಗಳನ್ನ ಯಾವುದೋ ಒಂದು ರೀತಿಯಲ್ಲಿ 100% ಕೊಡ್ತಾರೆ. ಸೊ ಈ ಒಂದು ವಿಚಾರಗಳಲ್ಲಿ ಏನು ಸಮಸ್ಯೆ ಅಂತಲೇ ಕೆಲವೊಂದು ವಿಚಾರಗಳಲ್ಲಿ ಗೊತ್ತಾಗಲ್ಲ, ಕಂಡುಹಿಡಿಯೋಕ್ಕೂ ಕಷ್ಟ. raghavendra ಅವರು ಸಾಕಷ್ಟು ವಿಚಾರಗಳಲ್ಲಿ ಅವರು ಕೂಡ ಸಾಕಷ್ಟು ಪಾಸು ಫೇಲು ಅನುಭವಗಳು ತುಂಬ ಪಡೆದವ್ರೆ. ಆ ಎಕ್ಸ್ಪೀರಿಯನ್ಸ್ ಅವರನ್ನು ಅಂದರೆ ಪರ್ಫೆಕ್ಟ್ ಮಾಡೈತೆ. ಮಿಸ್ಟೇಕ್ಗಳೇನೆ ಮಾಡಿ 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 ಅವರನ್ನು ಅದರಲ್ಲಿ ಪರ್ಫೆಕ್ಟ್ ಮಾಡಿ, ಸೊ ಈಗ ಅವರು ಕ್ಲಾರಿಟಿ ತೊಗೋತಾರೆ. ಯಾವುದೇ ಕೇಸ್ ಬಂದರೂ ಅದನ್ನು ನೀಟಾಗಿ ಅವ್ರಿಗೆ ಗೊತ್ತಿರೋ ಆ್ಯಂಗಲ್ಗಳಲ್ಲಿ ಅದನ್ನು ಚೆಕ್ ಮಾಡಿನೇ ಅಟೆಂಡ್ ಮಾಡಿ ಅದನ್ನು ಸರಿ ಮಾಡಿಕೊಡ್ತಾ ಬರ್ತಾಯಿದ್ದಾರೆ. ಸೊ ಹಾಗಾಗಿ ಇದೊಂದು ರಿಯಲ್ ಸ್ಟೋರಿ, ರಿಯಲ್ಲಾಗಿ ಅವ್ರಿಗಾಗಿದ್ದ ಕೆಲವೊಂದು ಅನುಭವಗಳನ್ನ ಒಂದು ಕೇಸ್ ಸಂಬಂಧಪಟ್ಟಂತೆ ವಿಚಾರ ಮಾತಾಡಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ.
ನಮಸ್ಕಾರ.